ಎಲ್ಲೆಲ್ಲಿ ನಾನೋಡಲಿ ನಿಂದು ಚಿಲಿಪಿಲಿ, ಕಣ್ಣು ಮುಚ್ಚಿ ಬೆಳಕಿದೆ ಹೆಜ್ಜೆ ಇಡದೆ ಹಾಡಿದೆ, ನನ್ನ ಒಳಗೀಗ ನಾನೀಗ ಏನಾಗುವ, ನೀನೆ ನಾನೇ ನಿನ್ನೊಳಗೆ ನೀನಾಗುವ, ಎಲ್ಲೆಲ್ಲಿ ನಾನೋಡಲಿ ನಿಂದು ಚಿಲಿಪಿಲಿ, ಎಲ್ಲೆಲ್ಲಿ ನಾನೋಡಲಿ.
Hi, fine, thank you. ನೀವು ಹೇಗಿದ್ದೀರಾ?
Super fine. Sita, ದಿನವೂ ಅರಳಿದ ಹೂವಿನಂತಿದ್ದ ನಿಮ್ಮ ಮುಖ ಬಿಸಿಲಿಗೆ ಬಾಡಿದ ಹೂವಿನಂತಿದೆ.
ಹ್ಮ್
ಏನ್ ಸಮಾಚಾರ? ಏನು ಅಂತ ನನ್ನ ಹತ್ರ ಹೇಳ್ಬಾರ್ದು.
ಅಯ್ಯೋ ಹಾಗೇನಿಲ್ಲ, ನಮ್ಮ ಅಣ್ಣಂದು ಲೆಟ್ರ್ ಬಂದಿರ್ಬೋದೇನೋ ಅಂತ ಇಲ್ಲಿವರೆಗೂ ಬಂದೆ, ಇನ್ನೂ ಬಂದಿಲ್ಲ, ಹಾಗಾಗಿ ಹೋಗ್ತಾ ಇದ್ದೆ ಅಷ್ಟೇ.
ಸೀತಾ, ನಿಮ್ಮ ಅಣ್ಣನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ಯಲ್ಲ, ನಿನ್ನ ಅಣ್ಣ ನಿನ್ನಷ್ಟೇ ಪ್ರೀತಿನ ನಿನ್ ಮೇಲೆ ಇಟ್ಕೊಂಡಿದಾರಾ?
<laughs> ಖಂಡಿತವಾಗ್ಲು ನಾವು ಅವರನ್ನ ಎಷ್ಟು ಪ್ರೀತಿಸ್ತೀವೋ ಅದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಅಕ್ಕ ಅಂದ್ರೆ ನಮ್ಮ ಅಣ್ಣಂಗೆ ಪಂಚ ಪ್ರಾಣ. ನಮ್ಮಣ್ಣ ನಾನು ನನ್ನ ಅಕ್ಕನನ್ನು ಸಾಕೋದಕ್ಕೋಸ್ಕರ ಅವರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ನಿಮಗ್ ಗೊತ್ತಾ? ತುಂಬಾನೇ ಕಷ್ಟಪಟ್ಟು ನಮ್ಮನ್ನ ಸಾಕ್ತಾ ಇದ್ದಾರೆ, ಓದಿಸ್ತಾ ಇದ್ದಾರೆ, ಕಣ್ಣ ರೆಪ್ಪೆ ಹಾಗೆ ನಮ್ಮನ್ನ ಬೆಳೆಸ್ತಾ ಇದ್ದಾರೆ. ಕೇವಲ ತಾಯಿಗೆ ಕೊಟ್ಟ ಭಾಷೆಗೋಸ್ಕರ, ನಮ್ಮಿಬ್ಬರನ್ನ ಬೆಳೆಸೋದಕ್ಕೋಸ್ಕರ, ವಿದ್ಯಾಭ್ಯಾಸನ ಕೊಡ್ಸೋದಕ್ಕೋಸ್ಕರ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ನಿಮಗ್ ಗೊತ್ತಾ? ನಾನು ನನ್ನ ಅಕ್ಕ ಅಂದ್ರೆ ನನ್ನ ಅಣ್ಣನಿಗೆ ಪಂಚಪ್ರಾಣ, ಅದೇ ರೀತಿ ನಮ್ಮ ಅಣ್ಣ ಅಂದ್ರೂ ಕೂಡ ಪಂಚಪ್ರಾಣ.
ಸೀತಾ, ನಿಮ್ಮನ್ನ ಮೆಚ್ಚಬೇಕಾದ್ದು. ಇವತ್ತಿನ ಕಾಲದಲ್ಲಿ ನಿನ್ನ ಅಣ್ಣನಂತ ಅಣ್ಣಂದ್ರು ಸಿಕ್ಕೋದು ಸಾವಿರಕ್ಕೊಬ್ಬರು. ಸೀತಾ, ನಿಮ್ಮ ಅಣ್ಣನ್ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಅಂತೀಯಲ್ಲ, ಮದುವೆ ಆದ್ಮೇಲೆ ನಿಮ್ಮ ಅಣ್ಣನ್ ಬಿಡ್ಬೇಕಾಗುತ್ತಲ್ಲ, ಏನ್ ಮಾಡ್ತೀಯಾ?
<laughs> ವೆರಿ ಸಿಂಪಲ್, ನಾನಂತೂ ನನ್ನ ಅಣ್ಣನ್ನ ಬಿಟ್ಟು ಹೋಗ್ಬೇಕಲ್ಲಪ್ಪ ಅಂತ ಮದ್ವೆನೇ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ನೀನ್ ತೀರ್ಮಾನ ತೆಗೆದುಕೊಂಡ್ರೆ ನಿಮ್ಮ ಅಣ್ಣ ಕೇಳ್ಬೇಕಲ್ಲ. ಮದುವೆ ಅನ್ನೋದು ಸ್ವಾಭಾವಿಕ. ಮನಸ್ಸಿನಾಗಿ ಹುಟ್ಟಿದ ಮೇಲೆ ಯಾವುದೇ ಹೆಣ್ಣಿಗಾಗಲಿ ಗಂಡಿಗಾಗಲಿ ಒಂದೊಂದು ಆಶ್ರಯ ಬೇಕೇ ಬೇಕು. ಅದರಂತೆ ಹೆಣ್ಣಿಗೆ ಬಾಲ್ಯದಲ್ಲಿ ತಂದೆ ತಾಯಿಯ ದಿನ, ಯೌವನದಲ್ಲಿ ಗಂಡನ ದಿನ, ಮುಪ್ಪಿನಲ್ಲಿ ಮಕ್ಕಳ ದಿನ.
ಹಾಗೆ ನಮ್ಮ ಜೀವನದಲ್ಲಿ ಏನೇ ತೊಂದರೆಗಳು ಬಂದರೂ ಅದನ್ನ ಅನುಭವಿಸಲೇಬೇಕು. ಅದುವೇ ಜೀವನ ಚಕ್ರ.
ಅದಕ್ಕೋಸ್ಕರನೇ ನಮ್ಮಣ್ಣ ನಮ್ಮ ಅಕ್ಕನ ಮದುವೆ ಮಾಡೋ ದಿವಸನೇ, ಅಂದ್ರೆ ಇಬ್ಬರಿಗೂ ಒಂದೇ ದಿವಸ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಅಂತ ಅಂತ ಅಣ್ಣ ಪಡೆದಿರುವ ನೀನೇ ಧನ್ಯ. ಆದ್ರೆ ನಿನ್ನ ಅಣ್ಣನಂತ ಅಣ್ಣ ನನಗೂ ಸಿಕ್ಕಿಲ್ಲ ಅಂತ ತುಂಬಾ ವ್ಯಥೆ ಆಗ್ತಾ ಇದೆ. ನಿಮ್ಮ ಅಣ್ಣನ ದೇವರು ಚೆನ್ನಾಗಿಟ್ಟಿರ್ಲಿ.
ಹೌದು, ನಮ್ಮ ಅಣ್ಣನಿಗೆ ಆಯಸ್ಸು, ಆರೋಗ್ಯ, ಆ ದೇವರು ಸಂಪತ್ತು ಎಲ್ಲಾನು ಕೊಟ್ಟು ಕಾಪಾಡ್ಲಿ ಅಂತ ಆ ಭಗವಂತನ ಹತ್ರ ನಾನು ಪ್ರತಿದಿನ ಪ್ರತಿ ಕ್ಷಣ ಕೇಳ್ಕೊತೀನಿ.
ನಾನು ಕೂಡ ನಿನ್ನ ಅಣ್ಣ ಹಾಗೆ ಇರ್ಲಿ ಅಂತ ಹಾರೈಸ್ತೀನಿ. ಅಂದಾಗೆ ಸೀತಾ, ನಿಮ್ಮ ಹತ್ರ ನಾ ಒಂದು ಮಾತು ಕೇಳಲ್ಲ?
ಹ್ಮ್ ಹೌದಾ, ಕೇಳಿ.
ನನ್ನ ಮನಸ್ಸಿನ ಭಾವನೆಗಳನ್ನ ಹೇಗ್ ತಿಳಿಸ್ಬೇಕು ಅಂತ ಗೊತ್ತಾಗದೆ ಎಡವೆಲ್ಲ ಆಗ್ತಾ ಇದ್ದೀನಿ.
ಹೌದಾ, ಅದೇನಂತ ಹೇಳಿ, ಖಂಡಿತವಾಗ್ಲೂ ಕೇಳ್ತೀನಿ.
ನೀವು ಕೋಪ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ನಾನು ಹೇಳ್ತೀನಿ.
ನೋಡಿ, ಒಂದು ಮನಸ್ಸಿಗೆ ಒಂದು ವಿಚಾರ ಬಂತು ಅಂದ್ರೆ ಅದನ್ನ ಮನಸ್ಸು ಬಿಚ್ಚಿ ಹೇಳ್ಬಿಡ್ಬೇಕು. ಇಲ್ಲ ಅಂದ್ರೆ ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗೋದು ಅದು ದೊಡ್ಡ ಮಹಾ ಅಪರಾಧ. ದಯವಿಟ್ಟು ಅದೇನ್ ಬಂದಿದೆ ನಿಮ್ ಮನಸ್ಸಿಗೆ ಅಂತ ಹೇಳಿ.
ಸೀತಾ, ನಾನು ನಿಮ್ಮನ್ನ
ನೀವು ನನ್ನನ್ನ
ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ. ನಿಮ್ಮನ್ನೇ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತಮ್ಮ ನಿರ್ಧಾರ ತಿಳಿಸಿ.
ಅಲ್ಲ, ಏನ್ ಏನ್ ಮಾತು ಅಂತ ನೀವ್ ಹೇಳ್ತಾ ಇದ್ದೀರಾ ಅಂತ?
ಹೌದು ಸೀತಾ, ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಮನಸ್ಸೆಲ್ಲ ನೀವೇ ತುಂಬಿಕೊಂಡಿದ್ದೀರಾ.
ರಾಜೇಶ್,
ದಯವಿಟ್ಟು ನನ್ನ ಆಸೆನ ನಿರಾಕರಿಸಬೇಡಿ.
ಇಲ್ಲ ರಾಜೇಶ್, ಇಲ್ಲ. ನೋಡಿ, ನೀವು ಆಕಾಶ, ನಾವು ಭೂಮಿ. ನಾವ್ ಯಾವತ್ತು ನೀವ್ ಯಾವತ್ತು ನಮ್ಮಂತ ಬಡವರ ಕೈಗೆ ಸಿಗೋದಿಲ್ಲ. ನೀವೊಂಥರ ಮಿನುಗುವ ನಕ್ಷತ್ರ ಇದ್ದ ಹಾಗೆ. ಆಸೆ ಪಟ್ಟಿದ್ದು ಯಾವತ್ತು ಸಿಗೋದಿಲ್ಲ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಅದೇ ರೀತಿ ನಮ್ಮನ್ನ ಆಸೆ ಪಡೋದು ತಪ್ಪಲ್ವಾ?
ಸೀತಾ, ನೀವೇನ್ ಹೇಳ್ತಾ ಇದ್ದೀರಾ? ನಾವು ಯಾವುದೇ ವಸ್ತುನ ಪಡೆಯಬೇಕಂತ ಪ್ರಯತ್ನ ಪಟ್ರೆ ಏನ್ ಬೇಕಾದ್ರೂ ಮಾಡಿ ಪಡಿಬಹುದು. ಸೀತಾ, ನಾನು ನಿಮ್ಮ ಪ್ರಕಾರ ಆಕಾಶದಲ್ಲಿರೋ ನಕ್ಷತ್ರನೇ ಆಗಿರ್ಬೋದು. ನೀವು ಈ ಭೂಮಿಯಲ್ಲಿ ನಿಂತು ಅದನ್ನ ನೋಡಿ ಸಂತೋಷ ಪಟ್ಟಾಗಲೇ ಅದಕ್ಕೊಂದು ಬೆಲೆ ಅರ್ಥ ಸಿಗೋದು. ಸೀತಾ, ನನ್ನ ಪ್ರಕಾರ ಆಕಾಶ ಭೂಮಿ ಹೇಗೆ ಒಂದನ್ನೊಂದು ಬಿಟ್ಟು ಬದುಕಲು ಸಾಧ್ಯವಿಲ್ಲವೋ ಹಾಗೆ ನಾನು ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ.
ರಾಜೇಶ್, ನೀವೇನೋ ನನ್ನನ್ನ ಬಿಟ್ಟು ಬದುಕೋದಕ್ಕೆ ಆಗೋದಿಲ್ಲ, ಬದುಕೋ ಶಕ್ತಿ ಇಲ್ಲ ಅಂತ ಆರಾಮಾಗಿ ಹೇಳ್ಬೋದು. ಆದ್ರೆ ನನ್ನ ಪರಿಸ್ಥಿತಿ ಏನು, ನಾವೆಂತ ಬಡವರು ಅಂತ ನಿಮಗೆ ಚೆನ್ನಾಗೇ ಗೊತ್ತಿದೆ. ನಮ್ ತಂದೆ ಕುಡಿದು ಜೂಜಾಡಿ ಇರೋ ಆಸ್ತಿ ಒಡವೆ ಎಲ್ಲವನ್ನೂ ಕಳೆದಿದ್ದಾರೆ.
ಉಳಿದಿರೋದು ಕೇವಲ ಒಂದೇ ಒಂದು ಎಕರೆ ಆಸ್ತಿನ ನಮ್ಗೆ. ಆ ಒಂದು ಎಕರೆ ಆಸ್ತಿಲಿ ನನ್ನ ಅಣ್ಣ ಕಷ್ಟಪಟ್ಟು ದುಡಿದು ನನ್ನನ್ನು ನನ್ನ ಅಕ್ಕನು ಸಾಕಿ ಸಲುತ್ತಾ ಇದ್ದಾರೆ. ಇಷ್ಟೆಲ್ಲ ಇರ್ಬೇಕಾದ್ರೆ ನೀವು ನನ್ನನ್ನ ಮದ್ವೆ ಮಾಡ್ಕೊಳ್ಳೋದು ಉಂಟಾ? ಇಲ್ಲ, ನೀವು ಷರತ್ತುಗಳನ್ನ ಬಯಸ್ಬೋದು. ದಯವಿಟ್ಟು ಇದಕ್ಕೆ ನಿಮ್ ತಂದೆ ತಾಯಿ ಒಪ್ಕೊಳ್ತಾರ ಹೇಳಿ ನೋಡೋಣ.
ಸೀತಾ, ಮಾತ್ ಮಾತಿಗೂ ಶ್ರೀಮಂತರು ಶ್ರೀಮಂತರು ಅಂತ ಮಾತ್ರ ಅನ್ಬೇಡ. ಆ ನನ್ನ ಶ್ರೀಮಂತಿಕೆ ನಿನ್ನನ್ನು ಪ್ರೀತಿಸ್ತಾ ಇಲ್ಲ. ಈ ಈ ನನ್ನ ಪುಟ್ಟ ಹೃದಯ ನಿನ್ನ ಪ್ರೀತಿ ಮಾಡ್ತಿರೋದು. ಈ ನ- ಈ ನನ್ನ ಹೃದಯಕ್ಕೆ ನೋವುಂಟು ಮಾಡಬೇಡ. ನೋಡು, ಆಗೊಂದು ವೇಳೆ ನಮ್ಮ ಮನೆಯವರಿಂದ ಏನಾದ್ರು ತೊಂದರೆ ಬಂದರು ಅದನ್ನ ಎದುರಿಸೋಕೆ ನಾನ್ ಸಿದ್ಧ. ದಯವಿಟ್ಟು ನೀನು ಒಪ್ಪಿಗೆ ಕೊಡು ಸೀತಾ, ಒಪ್ಪಿಗೆ ಕೊಡು.
ಹೌದಾ? ನೋಡಿ, ಎಂತ ಸಮಯದಲ್ಲೂ ನೀವು ನನ್ನನ್ನ ಕೈ ಬಿಡೋದಿಲ್ಲ ತಾನೆ?
ಆ ಸೂರ್ಯಚಂದ್ರ ಸಾಕ್ಷಿಯಾಗಿಯೋ.
ಹಾಗಾದ್ರೆ ನಂದು ಒಂದು ಕಂಡೀಷನ್.
ಅದ್ಯಾವ ಕಂಡೀಷನ್ ಹೇಳು ಸೀತಾ?
ನೋಡಿ, ನಾವಿಬ್ರು ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀವಿ ಅಂದ್ರೆ, ನೀವು ನನ್ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀರಾ ಅಂದ್ರೆ ಮಾನಸಿಕವಾಗಿ ನಾವಿಬ್ರು ಪ್ರೀತಿ ಮಾಡ್ಬೇಕು. ಮದ್ವೆ ಆಗೋವರೆಗೂ ನಾವಿಬ್ರು ಮಾನಸಿಕವಾಗಿ ಮಾತ್ರ ಪ್ರೀತಿ ಮಾಡ್ತಾನೆ ಇರ್ಬೇಕು. ದೈಹಿಕವಾಗಿ ನಾವಿಬ್ರು ದೂರ ದೂರನೇ ಇರ್ಬೇಕು. ಓಕೆನಾ?
ಓಕೆ ಸೀತಾ, ನಿನ್ನ ಇಷ್ಟಂತೆ ಆಗಲಿ. I love you Sita.